ಯಾವ ಕಾರಣಕ್ಕೂ ಸೋಮಣ್ಣ ಗೆಲ್ಲಲ್ಲ ಸರ್, ಮುದ್ದಹನುಮೇಗೌಡರು ಗೆಲ್ಲರು, ಕಾಂಗ್ರೆಸ್ಸೇ ಬರೋದು ತುಮಕೂರು ಜಿಲ್ಲೆ.
ಅದ್ ಹೆಂಗೆ
ಹಸಿರು ಶಾಲು ಹಾಕೊಂಡಿದ್ರು ಕೆಂಪು ಶಾಲು ಮೋದಿಗೆ ಓಟ್ ಹಾಕ್ಬೇಕು ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಮೋದಿಗೆ ಓಟ್ ಹಾಕಲ್ಲ.
ಹಾ ತುಮಕೂರು
ಕ್ಷೇತ್ರದಲ್ಲಿ ಏನು ಗೊತ್ತಿಲ್ಲ, ಸೋಮಣ್ಣ ಅನ್ನೋದು ಯಾರು ಹೊಸ ಪರಿಚಿತ ಆಗ್ಬಿಟ್ಟಿದೆ.
ಹಾ
ತುಮಕೂರು ಕ್ಷೇತ್ರದಲ್ಲಿ ಗೆಲ್ಲೋದಾದ್ರೆ ಇವರು ಮುದ್ದಹನುಮೇಗೌಡ ಗೆಲ್ತಾರೆ Congress.
Muddahanumegowda B J P.
B J P sir, hundred percent
ಹಾ, ಅದ ಹೆಂಗೆ ಬಿಜೆಪಿ ಬರುತ್ತೆ ಇಲ್ಲಿ?
ನಮ್ಮ ಮೋದಿ ಕಡೆಯಿಂದ.
ಹಾ, ಅಲ್ಲ ಮೋದಿ ನಿಂತಿಲ್ವಲ್ಲ ಇಲ್ಲಿ ರಾಮನಗರ ಇದ್ರಲ್ಲಿ,
ಹಾಂ, ಇಲ್ಲಿ ಇಲ್ಲಿ ಹಾಕಿರ್ತಾನೆ ಬಜೆ ಮೋದಿ ಬರ್ದವರು.
ಸೋಮಣ್ಣ ನಿಂತಿರೋದು
ಇಲ್ಲಿ ನಿಂತಿರೋರ್ದು ಹೇಳಿ ನೀವು ಸೋಮಣ್ಣ ಹೆಂಗ್ ಗೆಲ್ತಾರೆ ಅಂತ.
ಸೋಮಣ್ಣ ಸೋಮಣ್ಣ ಗೆಲ್ತಾರೆ
ಅದ್ ಹೆಂಗ್ ಒಂದಿನ ಇಲ್ಲಿ ಸಮಸ್ಯೆ ಬಗ್ಗೆ ಗೊತ್ತಿಲ್ಲ ಸೋಮಣ್ಣಂಗೆ, ಏನು ಗೊತ್ತಿಲ್ಲ, ಅದ್ ಹೆಂಗ್ ಗೆಲ್ತಾರೆ? ಒಂದಿನ ಪ್ರಚಾರಕ್ಕೆ ಬಂದಿಲ್ಲ.
ಸರ್, ಬರ್ತಾರೆ ಸರ್, ಅವರು ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಹಾ, ಹೆಂಗೆ ಅಂತ ಹೆಂಗೆ ಅಂತ ನಿಮ್ ಸಮಸ್ಯೆಗಳ ಬಗ್ಗೆ ಗೊತ್ತಾ?
ಹಾಂ
ಇಲ್ಲಿ ಮೂಲ ಏನಾಗಿಲ್ಲ ಅನ್ನೋದು ಗೊತ್ತಾ ಸೋಮಣ್ಣ ಅವ್ರಿಗೆ?
ಸರ್, ಎಲ್ಲ ಸೋಮಣ್ಣ ಎಲ್ಲ ಗೊತ್ತು ಸರ್.
ಈಗ ಮುದ್ದಹನುಮೇಗೌಡರು ಇಲ್ಲೆಲ್ಲ ತಿರುಗಾಡವ್ರೆ, ಓಡಾಡವ್ರೆ, ಇಲ್ಲಿ ಸಮಸ್ಯೆಗಳ ಬಗ್ಗೆ ಏನು ಅನ್ನೋದು ಗೊತ್ತಿರ್ತದೆ.
ಹಾಂ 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 ಸರ್, ಎಲ್ಲ ಗೊತ್ತು ಸರ್ ಅವ್ರಿಗೆ,
ಸೋಮಣ್ಣವ್ರು ಹೊಸಬ್ರು, ಬೆಂಗಳೂರವರು, ಇಲ್ಲಿ ಸಮಸ್ಯೆಗಳ ಬಗ್ಗೆ ಹೆಂಗ್ ಗೊತ್ತಾಗತ್ತೆ ಅವ್ರಿಗೆ? ಹೆಂಗೆ?
ಹೆಂಗ್ ಗೊತ್ತೈತೆ?
ಎಲ್ಲ ಗೊತ್ತು ಸೋಮಣ್ಣಂಗೆ.
ಅಯ್ಯೋ, ಅದ್ ಹೆಂಗ್ ಸಾರ್? ಸರಿ ಆಯ್ತು ಸರ್, ಹೇಳಿ, ನೀವ್ ಹೇಳಿ ಏನ್ ಕತೆ ಇಲ್ಲಿ?
ಥೋ ಬಿಡಿ ಸಾಕು. ಯಾವ ಕಾರಣಕ್ಕೂ ಸೋಮಣ್ಣ ಗೆಲ್ಲಲ್ಲ ಸರ್, ಮುದ್ದಹನುಮೇಗೌಡರು ಗೆಲ್ಲರು, ಕಾಂಗ್ರೆಸ್ಸೇ ಬರೋದು ತುಮಕೂರು ಜಿಲ್ಲೆ.
ಅದ್ ಹೆಂಗೆ ಮುದ್ದಹನುಮೇಗೌಡರು ಗೆಲ್ತಾರೆ?
ಅವರು ಹೋದ ಸಲ ಕೆಲಸ ಮಾಡವ್ರೆ, ಈ ಸಲ ಕೆಲಸ ಮಾಡ್ತಾರೆ.
ಹಾ,
ನೂರಕ್ಕೆ ನೂರು ಮುದ್ದಹನುಮೇಗೌಡ್ರೆ ಬರೋದು.
ಇಲ್ಲ ಸರ್, ಸೋಮಣ್ಣ ಗೆಲ್ಲದು ಸರ್,
ಆ ಇವರು ಇವ್ರು ಬಂದಿದ್ರಲ್ಲ ಬಸವರಾಜ್ ಅವರು, ಲಾಸ್ಟ್ ಟೈಮ್ ಬಿಜೆಪಿ ಗೆಲ್ಸಿದ್ರಿ. ಈಗ ಕೆಲಸ ಮಾಡೋರು ಎಲ್ಲ ಬಂದ್ ಕೇಳೋರು ಕಷ್ಟ ಸುಖನ ಈ ಕಡೆ ಬಿಜೆಪಿ ಬಸವರಾಜ್.
ಯಾರು ಕೇಳಿಲ್ಲ, ಮುದ್ದಹನುಮೇಗೌಡರು ಕೇಳ್ಯಾವ್ರಿ.
ಯಾರು ಕೇಳಿಲ್ಲ ಸರ್. ಸರ್ ಬರೋದು ಸೋಮಣ್ಣ ಅಲ್ಲಿ
ಅಲ್ಲ, ಯಾರಿಗೆ ಬಿಜೆಪಿ ಲಾಸ್ಟ್ ಟೈಮ್ ಗೆದ್ದಿದ್ರಲ್ಲ, ಏನ್ ಮಾಡೋರು ಕೆಲಸ?
ಸರ್. ಕೆಲಸ ಮಾಡಿರ್ಬೋದು, ನೆಕ್ಸ್ಟ್ ಮಾಡ್ತಾರೆ ಅಲ್ಲಿ ನಮ್ಮ ಇವರು ನಮ್ಮ ಮೋದಿಜಿ ಮಾಡ್ತಾವ್ರೆ.
ಬಸ್ ಬಸವರಾಜ್ ಅವ್ರು ಏನ್ ಮಾಡೋರೆ ಬಿಜೆಪಿ ಇಲ್ಲಿ? ಇಲ್ಲಿಗೆ ಏನ್ ಮಾಡೋರೆ?
ಏನು ಮಾಡಿಲ್ಲ, ಏನ್ ಒಂದು ರೂಪಾಯಿ ಮಾಡ್ತಾರೆ.
ಇಲ್ಲಿಗೇನು ಮಾಡಿಲ್ಲ ಅಂದ್ರೆ ಮಾಡ್ತಾರೆ ಮುಂದಕ್ಕೆ,
ಐದು ವರ್ಷ ಇಲ್ಲಿ ಸಾಕಾಗ್ಲಿಲ್ಲ ಬಸವರಾಜ್ ಅವ್ರಿಗೆ, ಇನ್ನೊಂದ್ ಐದು ವರ್ಷ ಕೊಡ್ಬೇಕಿಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಹಾಂ ಮಾಡ್ತಾರೆ.
ಏನ್ ಸರ್?
ಯಾವ ಕಾರಣಕ್ಕೂ ಬಿ ಜೆ ಪಿ ಅಂತೂ ಬರಲ್ಲ, ಮುದ್ದಹನುಮೇಗೌಡ್ರೆ ಗೆಲ್ಲರು.
ಬಿ ಜೆ ಏ ಕಾಂಗ್ರೆಸ್ ಬರಲ್ಲ,
ಕಾಂಗ್ರೆಸ್ಸೇ ಗ್ಯಾರಂಟಿ ಸರ್,
ಹಾ,
ಕಾಂಗ್ರೆಸ್ ಬರಲ್ಲ, ಬಿ ಜೆ ಬರುತ್ತೆ
ಕಾಂಗ್ರೆಸ್ಸೇ ಪಕ್ಕಾ ಕಾಂಗ್ರೆಸ್.
ಕಾಂಗ್ರೆಸ್ ಅಂತೀರಾ? ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ ಎಷ್ಟು ಉಪಯೋಗ ಆಗಿದೆ ಇಲ್ಲಿ?
ಮುದ್ದಹನುಮೇಗೌಡರು ಉಪಯೋಗ ಆಯ್ತು ಸರ್.
ಸರ್ ನಮಗೆ.
ಹೆಂಗೆ ಹೆಂಗೆ ಹೆಂಗಾಗಿದೆ? ತಾಡ್ರಿ ತಾಡ್ರಿ, ಹೆಂಗಾಗಿದೆ, ಎಷ್ಟಾಗಿದೆ ಇಲ್ಲಿ?
ಬಸ್ಗಳು ಫ್ರೀ, ದುಡ್ಡುಗಳು ಹೆಂಗಸ್ರುಗಳಿಗೆ ಎಲ್ಲದಕ್ಕೂ ದುಡ್ಡು ಸಿದ್ದರಾಮಯ್ಯ ಹಾಕ್ಯವ್ರೆ.
ಏ ಅವ್ನು ಸಿದ್ದರಾಮಯ್ಯ ಹೇಳ್ಬೇಡ, ಸಿದ್ದರಾಮಯ್ಯ ಯಾಕೆ ಹೇಳ್ತೀಯ ಒಂದು
ಹಾ,
ನೂರಕ್ಕೆ ನೂರು ಮುದ್ದಹನುಮೇಗೌಡ್ರೆ ಎಲ್ಲರೂ ತುಮಕೂರು ಜಿಲ್ಲೆಯಲ್ಲಿ. ಅವು.
ಏನ್ ಸರ್ ಹೇಳಿ?
ಸರ್. ಈಗ ನಮಗೆ ಗ್ಯಾರಂಟಿ ಯೋಜನೆ ಎಲ್ಲ ಬಂದೈತೆ ಸರ್.
ಹಾ ಹಾ ಹಾ
ಮೋದಿದು ಸ್ಕೀಮು, ಆಮೇಲೆ ನಮ್ಮದು ಉದಿ ಬದಿದು ಎಲ್ಲ ಬಂದೈತೆ ಸರ್.
ಹಾ, ಸಿದ್ದರಾಮಯ್ಯಂದು ಬಂದಿದೆ, ಮೋದಿದು ಬಂದಿದೆ.
ಈಗ ಸಿದ್ದರಾಮಯ್ಯ ಮಾಮೂಲಿ ಬರುತ್ತದು, ಮೋದಿಜಿ ನಮಗೆ ಬೇಕು.
ಹಾ, ಸಿದ್ದರಾಮಯ್ಯಿಂದ ಪಡ್ಕತೀವಿ, ಮೋದಿಗೆ ಓಟ್ ಹಾಕ್ತೀವಿ.
ಹಾಂ
ಹಾ, ಇದ್ಯಾವ ತರ ನ್ಯಾಯ?
ಸರ್, ಈಗ ಏನ್ ಏನ್ ಗೊತ್ತಾ ಸರ್, ಈಗ ಮಲ್ಲಿ ಊಟ ಮಾಡ್ತೀವಿ ಅಲ್ವಾ, ಈಗ ಹೋಟ್ಲಾಗ ಊಟ ಮಾಡ್ತೀವಿ.
ಹಾ ಹಾ, ಸಿದ್ದರಾಮಯ್ಯನ ಯೋಜನೆ ಪಡ್ಕೊಳ್ಳೋದು, ಮೋದಿಗೆ ಓಟ್ ಹಾಕೋದು.
ಮ ಈಗ ಮಲ್ಲಿ ಮಲ್ಲಿ ಬೇಜಾರಾಗುತ್ತೆ ಸರ್ ಊಟ, ಈಗ ಹೋಟ್ಲಾಗ ಊಟ ಊಟ ಮಾಡ್ತೀವಿ ಹಂಗೆ.
ಹಾ, ಹಂಗೆ ಸಿದ್ದರಾಮಯ್ಯ ತಗೊಂಡು ಅಲ್ಗೋಗಿ ಓಟ್ ಹಾಕೋದು.
ಹಾಂ ಹ್ಞೂ ಸರ್, ನಮಗೆ ಸರ್ ಚಂದ್ರಶೇಖರ್ ಸರ್.
ಹಾ, ನಿಮ್ಮ ಹೆಸರು ಸರ್? ಚಂದ್ರಶೇಖರ್. ನಿಮ್ಮ ಹೆಸರು ಸರ್?
ಹಸಿರು ಶಾಲು ಹಾಕೊಂಡಿದ್ರು ಕೆಂಪು ಶಾಲು ಮೋದಿಗೆ ಓಟ್ ಹಾಕ್ಬೇಕು ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಮೋದಿಗೆ ಓಟ್ ಹಾಕಲ್ಲ ಹಾಕಲ್ಲ.
ಹಾ, ತುಮಕೂರು ಬೇಡ. ಹಾ, ಯಾರು ಬೇಕು?
ಬಸವರಾಜ್ ಬಂದರು ಅದೇ ಕೆಲಸ ಮಾಡಿರು, ಏನು ಮಾಡಿಲ್ಲ.
ಹಾ, ಬಂದು
ಅದೇ ನಾವು ಮಾಧುಸ್ವಾಮಿ ಕೊಟ್ಟಿದ್ರೆ ಮಾಧುಸ್ವಾಮಿ ಕೂಡ ಮಾಧುಸ್ವಾಮಿಗೆ ಓಟ್ ಹಾಕಿವು.
ಹಾ ಹಾ,
ಈ ಸರಿ ಮುದ್ದಹನುಮೇಗೌಡರು ಗೆಲ್ಲಿಸ್ಕೊಂತೀವಿ ನಾವು.
ಮುದ್ದನಗೌಡ.
ಎಸ್ ಸಿ ಡಿ ಎಸ್ ಎಸ್ನಿಂದ ಎಲ್ಲರಿಗೂ ಸಾರ್ಕೊಂಬಂದು ತಮಟೆ ಬಡ್ಕೊಂಡು ಸಾರಿರು ಮುದ್ದಹನುಮೇಗೌಡರು ಬಿಟ್ಟು ಯಾರಿಗೂ ಹಾಕ್ಬೇಡಿ.
ಹಾ, ಯಾಕೆ ಮುದ್ದಹನುಮೇಗೌಡ ಬೇಕು.
ಬೇರೆ ಡಿಸ್ಟ್ರಿಕ್ಟ್ ಯಾರಿಗೂ ಹಾಕೇಳಿ. ಮುದ್ದಹನುಮೇಗೌಡ ಕೆಲಸ ಮಾಡವ್ರೆ, ಹಿಂದೆ ಐದು ವರ್ಷ ಗೆದ್ದವ್ರೆ. ಇವು ಇವನ್ನ ನಾವು ನೋಡೇ ಇಲ್ಲ ಸೋಮಣ್ಣನ. ಯಾವ ಊರು ಎತ್ತ ಅಂತ ಚಾಮರಾಜಪೇಟೆಯಿಂದ ಇಲ್ಲಿ ಬರೋದೇನೈತೆ. ಅದೇ ಮಾಧುಸ್ವಾಮಿ ಎಷ್ಟು ಕೆಲಸ ನಮ್ಮ ನಮ್ಮ ತಿಪಟೂರು, ತುರುವೇಕೆರೆ, ಚಿಕ್ಕನಾಳಿಗೆಲ್ಲ ನೀರಾವರಿ ಹರ್ಸೋರು. ಇನ್ನು ಏನು ಮಾಡಿರು ಅಂತನ ಪಾಪ ಏನೋ ಅನಿವಾರ್ಯವಾಗಿ ಸೋತ್ಬಿಟ್ಟ ಅಂತ ಹೇಳ್ಬಿಟ್ಟು ಇವತ್ತು ಅವನ ಕಡ್ಗಣ್ಣ ಕಾಣಿಸ್ಬಿಟ್ರೆ ಹಾಂ ಹಿಂಗೆ ಆಗೈತೆ.
ಹ್ಮ್ ಹ್ಮ್
ಏಳು ಏಳೆಂಟು ಕ್ಷೇತ್ರದಲ್ಲಿ ಪೂರ್ತಿ ಕಾಂಗ್ರೆಸ್ಸೇ ಬರುತ್ತೆ.
ಕಾಂಗ್ರೆಸ್ ಗೆಲ್ತಾರೆ, ದಳನೂ ಬರಲ್ಲ, ಬಿಜೆಪಿನೂ ಬರಲ್ಲ.
ದಾಳಂತೂ ಬರಲ್ಲ, ಒಂದು ಬಿ ಜೆ ಪಿ ಬರಲ್ಲ. ಇಲ್ಲಿ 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 ತುಮಕೂರು ಜಿಲ್ಲೆಯಲ್ಲಿ ಮುದ್ದಹನುಮೇಗೌಡರು ಗೆಲ್ತಾರೆ.
ಹಾ,
ನಾವು ಸಹ ನಾನು ಹೋಕ ಓಟ್ ಹಾಕೋದು ಮೋದಿಗೆ, ಆದರೆ ಈ ತುಮಕೂರು ಕ್ಷೇತ್ರದಲ್ಲಿ ಮೋಸ ಮಾಡಿದ್ರು ಮಾಧುಸ್ವಾಮಿ.
ಮುದ್ದನವ್ರು ಗ್ಯಾರಂಟಿ. ಹ್ಮ್ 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 ಹಂಗಾಗಿ
ಹಂಗಾಗಿ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ, ಮುದ್ದಹನುಮೇಗೌಡರು ಹಾಕ್ತೀವಿ.
ಕಾಂಗ್ರೆಸ್ ಮುದ್ದಹನುಮೇಗೌಡ ಗೆಲ್.
ಅವ್ರು ಕೆಲಸ ಮಾಡಲಿ ಬಿಡಲಿ.
ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಷ್ಟು ನಿಮ್ಗೆಲ್ಲ ಎಷ್ಟು ಸಿಗ್ತದೆ?
ಏ ಸಂತೋಷ ಸ ಸಂತೋಷ. ಹೆಂಗಸನ್ನೆಲ್ಲ ಸಿದ್ದರಾಮಯ್ಯಗೆ ಹಾಕ್ತೀನಿ, ನಾವೊಬ್ಬರು ಮೋದಿಗೆ ಹಾಕ್ತೀನಿ.
ಹಾ ಹಾ, ಹೆಂಗಸ್ರೆಲ್ಲ ಗ್ಯಾರಂಟಿ ಸಿದ್ದರಾಮಯ್ಯ.
ಗ್ಯಾರಂಟಿ ಸಿದ್ದರಾಮಯ್ಯ ಯಾರು ಮಾಡಿದ್ರು ಬಿಡಲ್ಲ ಸಾ.
ಯಾವ್ಯಾವ ಯೋಜನೆ ಪಡ್ಕೊಂಡಿದ್ದೀರ ನೀವು?
ಭಾಗ್ಯಲಕ್ಷ್ಮಿ ಹೆಂಗಸ್ರು ಅಕ್ಕಿ ಬಂದೈತೆ, ಯುವ ಯೋಜನೆ ಬಂದೈತೆ, ಅದ್ಯಾವುದೋ ಅಕ್ಕಿ ಅಕ್ಕಿ ದುಡ್ಡು ಬಂದೈತೆ, ಕರೆಂಟು ಬಂದೈತೆ.
ಹಾ ಹಾ, ಎಲ್ಲನೂ ಬಂದೈತೆ, ಸಂತೋಷ ಇದೆ ನಿಮ್ಗೆ.
ನಿಯತ್ತಾದನು ಸರ್ ಗೆಲ್ಲಿ.
ಹಾ,
ಆಮೇಲೆ ಇವರೊಬ್ಬರು
ಅಲ್ಲ, ಕಾಂಗ್ರೆಸ್ ಅವ್ರು ಮಾತ್ರ ಸಿಕ್ಕೈತೆ ಯೋಜನೆಗಳು?
ನಮಗೆ ಅಷ್ಟೇ ಸರ್ ಸಿಕ್ಕಿರೋದು,
ಅಲ್ಲ, ಕಾಂಗ್ರೆಸ್ ಅವ್ರು ಮಾತ್ರ ಸಿಕ್ಕೈತೆ, ಎಲ್ಲ
ಎಲ್ಲರಿಗೂ ಬಂದೈತೆ. ಎಲ್ಲ ಜನಾಂಗದ ಬಿ ಜೆ ಪಿ ಹಾಕಿರೋರು ಸಿಕ್ಕೈತೆ, ಕಾಂಗ್ರೆಸ್ ದಳಕ್ಕೆ ಹಾಕಿರೋ ಸಿಕ್ಕೈತೆ. ಅವ ಯಾರಿಗೂ ಮೋಸ ಮಾಡಿಲ್ಲ. ಕಾಂಗ್ರೆಸ್ ಹಾಕಿರೋ ಓಟ, ಬಿ ಜೆ ಪಿ ಹಾಕಿರೋ ಓಟ ಮಾಡಿಲ್ಲ, ಎಲ್ಲ ಸಿಕ್ಕೈತೆ.
ಎಲ್ಲರಿಗೂ ಸಿಕ್ಕೈತೆ ಯೋಜನೆ, ಸಂತೋಷ ಇದೆ.
ಆ ಇದೇನು ಸರ್ ಇದೊಂದು ಸಾರಿ ಕೇಂದ್ರದಲ್ಲಿ ಬರುತ್ತೆ ಬಿಡುತ್ತಾ ಕಾಂಗ್ರೆಸ್ಸು, ನಮ್ಮ ಕರ್ನಾಟಕದಲ್ಲಿ ಇನ್ನೂ ಮೂರು ಸಾರಿ ಗೆಲ್ತಾರೆ ಸಿದ್ದರಾಮಯ್ಯ.
ಹಾ ಹಾ, ಗೆದ್ದೆ ಗೆಲ್ತಾರೆ ಸಿದ್ದರಾಮಯ್ಯ ಗ್ಯಾರಂಟಿ.
ಆ ನೂರು ಅವರು. ಆಮೇಲೆ ಇನ್ನೊಬ್ರು ಎಂತಾರವರು ಡಿ ಅವರು ಒಂದು ಸಾರಿ ಆಗ್ಬಿಡ್ಬೇಕು ಮುಖ್ಯಮಂತ್ರಿ
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು. ನಿಮ್ಮ ಹೆಸರು?
ಕುಮಾರ್ ಅಂತ ಹೇಳ್ಬಿಟ್ಟು. ನಮ್ಮದು ಟ್ಯಾಕ್ಟ್ರಿ ಡೀಲರು.
ಇಲ್ಲಿ ಅವ್ರು.
ಕ್ಷೇತ್ರದಲ್ಲಿ ಏನು ಗೊತ್ತಿಲ್ಲ, ಸೋಮಣ್ಣ ಅನ್ನೋದು ಯಾರು ಹೊಸ ಪರಿಚಿತ ಆಗ್ಬಿಟ್ಟಿದೆ.
ಹಾ,
ತುಮಕೂರು ಕ್ಷೇತ್ರದಲ್ಲಿ ಗೆಲ್ಲೋದಾದ್ರೆ ಇವರು ಮುದ್ದಹನುಮೇಗೌಡ ಗೆಲ್ತಾರೆ ಕಾಂಗ್ರೆಸ್.
ಮುದ್ದೆಮನೆಗೌಡ ಗೆಲ್ಬೇಕು.
ಯಾಕಂದ್ರೆ ಇವರೆಲ್ಲ ತಿಪಟೂರು ಕ್ಷೇತ್ರದೆಲ್ಲ ಬಂದು ನೋಡ್ಕೊಂಡು ಇದೆಲ್ಲ ಹೋಗಿದ್ದಾರೆ, ಎಲ್ಲಾದ್ರೂ ಕ್ಷೇಮಾಭಿವೃದ್ಧಿ ಸುಖ ಸಂತೋಷ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಹ್ಮ್
ವಾಟರ್ ಟ್ಯಾಂಕ್ಗಳು ಕಟ್ಟಿಸ್ಕೊಂಡು ಮತ್ತೆ ಮನೆ ಮನೆಗೆ ಕಂದಾಯದ ಇದೆಲ್ಲ ಇದು ಮಾಡ್ಕೊಂಡು ಬಡವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡೋರೆ.
ಹ್ಮ್ ಹ್ಮ್ ಹಾ,
ಈ ಸೋಮಣ್ಣ ಇಲ್ಲೇ ಕೂತ್ಕೊಂಡು ಇಲ್ಲೇ ಚಾವಡಿ ಥರ ಆಡ್ಸ್ಬಿಟ್ರೆ ಗೆಲ್ಲೋದು ಅದಾಗಲ್ಲ ಅದು.
ಆಗ
ಅಂತ ವರ್ಣ ಕ್ಷೇತ್ರದ ಸಿದ್ದರಾಮಯ್ಯ ಸೋಲಿಸಿ ಇದ್ರ ಇದು ಆಗ ಆಗಲ್ಲ ಅವರು.
ಹ್ಮ್
ಸುಮ್ಮನೆ ಬಿಲ್ಡಪ್ಗೋಸ್ಕರ ನಿಂತ್ಕೊಂಡ್ರು ಅವರು ಏನೂ ಆಗಲ್ಲ, ಅದು ಸೋಲ್ತಾರೆ ಪಕ್ಕ.
ಸೋಲ್ತಾರೆ.
ಇದು ಮುದ್ದಹನುಮೇಗೌಡ ಪಕ್ಕ ಬಂದೇ ಬರ್ತಾರೆ.
ಮುದ್ದಹನುಮೇಗೌಡ್ರ ಸಮಸ್ಯೆ ಬಗ್ಗೆ ಗೊತ್ತು ಅಂತ ಹೇಳ್ತಾ ಇದೀರಿ.
ಸಮಸ್ಯೆ ಬಗ್ಗೆ ಎಲ್ಲ ಗೊತ್ತು ಸರ್. ಮುದ್ದಹನುಮೇಗೌಡ ಎಲ್ಲ ತಿಪಟೂರು ಕ್ಷೇತ್ರದಲ್ಲಿ ಬಂದು ನೋಡ್ಕೊಂಡು ವಾಟರ್ ಇಲ್ದವ್ರಿಗೆ, ನೀರು ಇಲ್ದವ್ರಿಗೆ, ಮತ್ತೆ ಕೆರೆ ಮತ್ತೆ ಜಮೀನು ಅವು ಸ್ವಲ್ಪ ಉಳಿಸ್ಕೊಳ್ಳೋಕೆ ಏನಾದ್ರು ಮೇಕೆ ದಾಟು ಯೋಜನೆ ಅಂತ ಹೇಳಿ ಅವ್ರ ಜೊತೆ ಕೈ ಜೋಡಿಸಿ ಎಲ್ಲ ಇದು ಮಾಡಿದ್ದಾರೆ.
ಹ್ಮ್ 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 ಬಂದೇ ಬರ್ತಾರೆ ಅಂತಾರೆ.
ಅವ್ರು ಬಂದೇ ಬರುತ್ತೆ, ಅವ್ರು ಪಕ್ಕ ಬಂದೇ ಬರ್ತಾರೆ.
ಈಗ ಗ್ಯಾರಂಟಿ ಯೋಜನೆ ಜಾರಿ ಆಗವೆ, ಎಷ್ಟು ಮಟ್ಟಿಗೆ ಜನಗಳಿಗೆ ಹೆಲ್ಪ್ ಆಗತ್ತೆ?
ಗ್ಯಾರಂಟಿ ಜನಗಳಿಗೆ ಹೆಲ್ಪ್ ಆಗಿದೆ ಸರ್. ಸುಮಾರು ಎಲ್ಲ ಎಲ್ಲ ಹೆಲ್ಪ್ ಆಗಿ
ನಿಮ್ಗೆ ಪರ್ಸನಲ್ ಯಾವ ಯೋಜನೆ ನಿಮ್ಗೆ ಸಿಗ್ತಾ ಇದೆ ಈಗ
ನಮಗೆ ಪರ್ಸನಲ್ ಆದ ಹೆಣ್ಮಕ್ಳು ಸಿಗ್ತಾ ಇದೆ. ಹೆಣ್ಮಕ್ಳಿಗೆ ನಮ್ಮ ಮನೇಲಿ ನಮ್ಮಮ್ಮ ಅವ್ರಿಗೆಲ್ಲ ಸಿಗ್ತಾ ಇದೆ, ನಮ್ಮ ಅಕ್ಕ ಅಕ್ಕ ತಂಗಿರ ಎಲ್ಲ ಸಿಗ್ ಅದೇ ಗೃಹಲಕ್ಷ್ಮಿ ಯೋಜನೆ.
ನಿಮ್ಮ ಮನೆಯಲ್ಲಿ? ನಿಮ್ಮ ಮನೆಯಲ್ಲಿ ಹಾ ಸಿಗ್ತಾ ಇದೆ. ಯಾವ್ದಾವ್ದು ಯೋಜನೆ ಸಿಗ್ತಿದೆ ಈಗ? ಹಾ,
ಇನ್ನು ಕರೆಂಟಿಂದು ಸ್ವಲ್ಪ ಅದು ಸಿಕ್ಕಿಲ್ಲ, ಅದು ಸಿಗ್ಬೇಕು, ಅದು ಅಪ್ಲೈ ಮಾಡ್ಕೋಬೇಕು, ಸಿಕ್ಕಿಲ್ಲ.
ಇಲ್ಲ, ಅಪ್ಲೈ ಮಾಡ್ಕೋಬೇಕು. ಓಕೆ, ಆಮೇಲೆ
ಇನ್ನು ಅದೇ ಬಸ್ಸು ಇದು ಮಾಮೂಲಿ ಅವರೆಲ್ಲ ಎಲ್ಲ ಎಲ್ಲ ಓಡಾಡ್ತಾರೆ.
ಮಾಮೂಲಿ ಓಡಾಡ್ತಾರೆ. ಅಕ್ಕಿ ರೇಷನ್ನು
ಅಕ್ಕಿ ರೇಷನ್ನು ಸಿಗ್ತಾ ಇದೆ. ಸಿದ್ದರಾಮಯ್ಯ ಈಗ ಮೂವತ್ತೈದು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀವಿ, ಅಕ್ಕಿ ಸಿಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ದುಡ್ಡು ಹಾಕ್ತೀವಿ, ಇನ್ನು ಐದು ಕೆ ಜಿ ಇದು ಹಾಕ್ತೀವಿ ಅಂತ.
ದುಡ್ಡು ದುಡ್ಡು ಇನ್ನು ಸಿದ್ದರಾಮಯ್ಯ ಒಂದ್ ಸ್ವಲ್ಪ ಇದು ಮಾಡಿದ್ರು ಅವರು.
ಹಾ ಹಾ
ಅದೇ ಮೂವತ್ತೈದು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀನಿ ಅಂತ ಹೇಳೋರೆ. ಅಕ್ಕಿ ಅವ್ರದ್ದು ಕೊಟ್ರೆ ಸ್ವಲ್ಪ ಪರವಾಗಿಲ್ಲ ಸಿದ್ದರಾಮಯ್ಯ.
ಇನ್ನು ಜಾಸ್ತಿ ಅಕ್ಕಿ ಕೊಟ್ರೆ ಸುಧಾರಣೆ ಆಗುತ್ತೆ.
ಆ ಸುಧಾರಣೆ ಆಗುತ್ತೆ ಅವರು.
ಒಟ್ನಲ್ಲಿ ಈ ಸಲ ಮುದ್ದಹನುಮೇಗೌಡ ಗ್ಯಾರಂಟಿ ಗೆಲ್ತಾರೆ.
ಪಕ್ಕ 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 ಗೆದ್ದೇ ಗೆಲ್ತಾರೆ. ಮುದ್ದರಾಮಯ್ಯ ಮಿಸ್ ಮಿಸ್ ಎಲ್ಲ ಗೆದ್ದೇ ಗೆಲ್ತಾನೆ.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಕಾರ್ತಿಕ್ ಅಂತ.
ಕಾರ್ತಿಕ್.
ಹ್ಞೂ.